ಧ್ಯಾಯೇದ್ ನೃಸಿಂಹ ಉರುವೃತ್ತ ರವಿತ್ರಿನೇತ್ರಂ ಜಾನುಪ್ರಸಕ್ತಕರ ಯುಗ್ಮಮಥಾಪರಾಭ್ಯಾಂ ಚಕ್ರಂ ದರಂಚ ದಧತಂ ಪ್ರಿಯಯಾ ಸಮೇತಂ ತಿಗ್ಮಾಂಶುಕೋಟ್ಯಧಿಕ ತೇಜಸಂ ಅಗ್ರ್ಯಶಕ್ತಿಂ. ಎಲ್ಲ ಶಕ್ತಿಗಳಿಗಿಂತಲೂ ಕೂಡ ಅಗ್ರ್ಯನಾದ ಭಗವಂತನ ರೂಪವನ್ನು ಧ್ಯಾನಿಸಬೇಕು ಅಂತ ಹಾಡುವ ಈ ಪದ್ಯ ನೃಸಿಂಹನ ಅವತಾರದ ಚಿಂತನೆಯನ್ನು, ನೃಸಿಂಹನ ಧ್ಯಾನದ ರೂಪವನ್ನು ನಮಗೆ ಹೀಗೆ ಬೋಧಿಸ್ತಾ ಇದೆ. ನರಸಿಂಹ ಜಯಂತಿಯ ಶುಭಾವಸರದಲ್ಲಿ ಸಾಯಂಕಾಲದ ಹೊತ್ತು ನಮ್ಮೊಳಗೆ ನೆಲೆಸಿದ ಶತ್ರವಃ ಪರಾಭವಂ ಯಾಂತು, ನಮ್ಮ ಹೃದಯದ ಮಧ್ಯದಲ್ಲಿ ನೆಲೆಸಿದಂತಹ ಷಡ್ವರ್ಗಗಳ ನಿಗ್ರಹವನ್ನು ಮಾಡುವ ವಿಸ್ತೃತವಾದ ರೂಪ ಅದು ನರಸಿಂಹ. ಪಂಚಾಸ್ಯ ಅಂತವನನ್ನು ಕರೆಯುವುದು ಈ ಕಾರಣಕ್ಕಾಗಿ. ಕಲಿಯುಗದಲ್ಲಿ ಫಲಿಸುವ ಕೆಲವೇ ಕೆಲವು ಮಂತ್ರಗಳನ್ನು ಒಟ್ಟು ಹಾಕಿ ಕೊಟ್ಟದ್ದರಲ್ಲಿ ಆಚಾರ್ಯ ಮಧ್ವರ 72 ಮಂತ್ರಗಳ ಸಾಲಿನಲ್ಲಿ ನೃಸಿಂಹ ಮಂತ್ರವೂ ಒಂದು. ಅದರ ಧ್ಯಾನಿಸುವ ಪದ್ಯ ಹೀಗೆ ಭಗವಂತನನ್ನು ಚಿತ್ರಿಸ್ತಾ ಇರುವಂಥದ್ದು. ಉರುವೃತ್ತ ರವಿತ್ರಿನೇತ್ರಂ, ಉರುಟಾದ ತೀಕ್ಷ್ಣವಾದ ಬೆಂಗದಿರಿನ ರೂಪದಲ್ಲಿ ಮೂರು ಕಂಗಳು ಆತನ ಮೋರೆಯಲ್ಲಿ ಹೊಳೀತಾ ಇದೆ. ಜಾನುಪ್ರಸಕ್ತಕರ ಯುಗ್ಮಂ, ಎರಡು ತೋಳುಗಳನ್ನು ಮಂಡಿಯ ಮೇಲೆ ಇರಿಸುವ ರೀತಿಯಲ್ಲಿ ನಿಂತಿದ್ದಾನೆ. ಯೋಗದ ಅವಸ್ಥೆಯನ್ನು ತೋರ್ಪಡಿಸ್ತಾ ಇದ್ದಾನೆ. ಅಥ ಅಪರಾಭ್ಯಾಂ, ಇನ್ನೆರಡು ಕೈಗಳಿಂದ ಚಕ್ರಂ ದರಂ, ಬಲಗೈಯಲ್ಲಿ ಚಕ್ರ, ಎಡಗೈಯಲ್ಲಿ ಶಂಖವನ್ನು ತೊಟ್ಟು ಪ್ರಿಯೆಯ ಸಮೇತಂ, ತನ್ನ ಅತ್ಯಂತ ಮೆಚ್ಚಿನ ಮಡದಿಯಾದ ಜಗದಗಲವನ್ನು ಭಗವಂತನಷ್ಟೇ ವ್ಯಾಪಿಸಿ ನಿಂತು ಎಲ್ಲ ಕಾಲದಲ್ಲೂ ಅವನ ಸೇವೆಯಲ್ಲಿ ತನ್ನ ಪಾಲನ್ನೂ ಕೂಡ ತೋರುವ ಲಕುಮಿಯನ್ನು ಜೊತೆಗಿರಿಸಿಕೊಂಡಿದ್ದಾನೆ. ತಿಗ್ಮಾಂಶು ಕೋಟ್ಯಧಿಕ ತೇಜಸಂ, ಅತ್ಯಂತ ತೀಕ್ಷ್ಣವಾದ ಕಿರಣಗಳನ್ನು ಎಲ್ಲೆಡೆ ಬೀರುವಂತಹ ಸೂರ್ಯನಂತೆ ಹೊಳಿತಾ ಇದ್ದಾನೆ. ಆ ಸೂರ್ಯನ ಗಡಣ ಕೋಟಿಯನ್ನು ಮೀರಿದ್ದು, ಕೋಟಿ ಸಂಖ್ಯೆಗೂ ಮೀರಿದ್ದು ನಮಗೊಂದು ಅಳತೆಗೆ ಸಿಗಲಿ, ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಹೇಳಿದ್ದು ಹೊರತು ಅವನ ಮಿತಿಯನ್ನ ಪರಿಚಯಿಸಿದ್ದಲ್ಲ. ಅಂತಹ ತೇಜಸ್ಸಿನಿಂದ ಕೂಡಿದ ಜಗತ್ತಿನಲ್ಲಿ ಎಲ್ಲ ಶಕ್ತಿಗಳನ್ನು ಮೀರಿ ನಿಂತ ಭಗವಂತನ ನರಸಿಂಹ ರೂಪವನ್ನು ಧ್ಯಾನಿಸಬೇಕು ಅನ್ನುವ ಮಾತು ಬಂತು. ಅವನ ಆ ರೂಪ ಕರಾಳವಾಗಿರುವಂತೆ ಕಾಣುವಂಥದ್ದು ಅದು ಹಿರಣ್ಯಕಶಿಪು ಮೊದಲಾದ ರಕ್ಕಸರಿಗೆ. ಅದೇ ಹೊತ್ತಿಗೆ ಸೈಮಲ್ಟೇನಿಯಸ್ಲಿ ಪಕ್ಕದಲ್ಲಿದ್ದ ಭಕ್ತರಿಗೆ, ದೇವತೆಗಳಿಗೆಲ್ಲರಿಗೂ ಕೂಡ ಅವನ ರೂಪ ಕಾಣುವಂಥದ್ದು ಅತ್ಯಂತ ಸಮಾಧಾನದಿಂದ ಇರುವ ನಗುಮೊಗದ ನರಸಿಂಹ. ಹೇಗೆ ಅರ್ಜುನನಿಗೆ ನಾಲ್ಕು ತೋಳಿನವನಾಗಿ ಕಂಡ ಕೃಷ್ಣ ದುರ್ಯೋಧನನಿಗೆ ಎರಡೇ ತೋಳಿನವನಾಗಿ ಕಾಣಿಸ್ತಿದ್ದ, ಹಾಗೆಯೇ ನೃಸಿಂಹನ ರೂಪವೂ ಕೂಡ ನಮ್ಮ ಹೃದಯದ ಒಳಗೆ, ಮನದ ಆಳದಲ್ಲಿ ಅಡಗಿಕೊಂಡಿರುವ ಕಳೆಗಳನ್ನೆಲ್ಲ, ಕೊಳೆಗಳನ್ನೆಲ್ಲ ಕತ್ತರಿಸಿ ತೆಗೆಯುವ ತೀಕ್ಷ್ಣವಾದ ಬೆಂಕಿಯ ಸ್ವರೂಪದವನು. ಅವನನ್ನು ಚಿಂತಿಸಿ ಆ ಹೊತ್ತಿನಲ್ಲಿ ಅವನ ಏನೇ ಸ್ತೋತ್ರಗಳನ್ನು, ಕಥೆಯನ್ನು ಶ್ರವಣ ಮಾಡಿದರೆ ಅಥವಾ ಅದನ್ನು ಪಾರಾಯಣ ಮಾಡಿದರೆ ಅದರಿಂದ ಬದುಕಿನಲ್ಲಿ ಎಲ್ಲ ಥರದ ದೋಷಗಳನ್ನು ಕೂಡ ನಾವು ಕಳ್ಕೊಳ್ತೇವೆ. ಚತುರ್ದಶಿಯ ಸಮಯ ಅದು ಹಿಂದಿನ ಸಂಜೆಗೆ ಬಂದಿದ್ರೆ ಸಂಜೆಯ ಆಚರಣೆಯ ಕ್ರಮ ಇದೆ. ಅಂದರೆ ಅವರ ಹಿನ್ನೆಲೆಯ ಪರಂಪರೆ ಹೇಗಿದೆಯೋ, ಕೆಲವರು ಹಗಲ ಆಚರಿಸ್ತಾರೆ, ಕೆಲವರು ಸಂಜೆ ಆಚರಿಸ್ತಾರೆ. ಒಂದೇ ದಿವಸ ಬೆಳಿಗ್ಗೆಯಿಂದ ಸಂಜೆ ತನಕನೇ ಚತುರ್ದಶಿ ತಿಥಿ ಇದ್ದಾಗ ಅವತ್ತೇ ಬೆಳಿಗ್ಗೆ ಅವತ್ತೇ ಸಂಜೆ ಎರಡೂ ಹೊತ್ತಿನ ಕಾರ್ಯಕ್ರಮ ಬೇರೆ ಬೇರೆ ಕಡೆಗಳಲ್ಲಿ ವಿಭಾಗಗೊಂಡು ಆಚರಣೆಗೆ ಒಳಪಡುತ್ತೆ. ಆದರೆ ಚತುರ್ದಶಿ ಹಿಂದಿನ ದಿವಸ ಸಾಯಂಕಾಲಕ್ಕೇನೆ ಸೂರ್ಯಾಸ್ತ ಆಗುವ ಪೂರ್ವದಲ್ಲೇ ಬಂದಿದೆ ಅಂತಾದಾಗ ಆ ಹೊತ್ತಿಗೆ ಸರಿಯಾಗಿ ಅವತಾರ ಅನ್ನುವ ದೃಷ್ಟಿಯಿಂದ ಸಾಯಂಕಾಲದ ಆಚರಣೆ ಉಳ್ಳ ಮಂದಿ ಹಿಂದಿನ ದಿವಸವೇ ತ್ರಯೋದಶಿಯ ಸಂಜೆಯೇ ಮಾಡಬೇಕು, ಮಾಡ್ತಾರೆ. ಹಾಗಾಗಿ ಅದು ಎರಡೆರಡಾಗಿದೆ ಅನ್ನೋದು ಗೊಂದಲದಿಂದ ಆದದ್ದಲ್ಲ, ಕ್ರಮ ಅವರವರ ಪರಂಪರೆಯ ವ್ಯವಸ್ಥೆಯಿಂದ ಆದದ್ದು. ಎರಡೂ ಸರಿ. ಹಗಲಿನಲ್ಲಿ ಬೆಳಗ್ಗೆ ಶಾಲಗ್ರಾಮಾದಿ ವಿಶೇಷ ಸನ್ನಿಧಾನಗಳಲ್ಲಿ ಅಭಿಷೇಕ ಪಂಚಾಮೃತಗಳ ವ್ಯವಸ್ಥೆಯಿಂದ ದೊಡ್ಡ ಮಟ್ಟದಲ್ಲಿ ಮಾಡುವಂಥದ್ದು, ಪ್ರಸಾದದ ವಿತರಣೆಯಿಂದ ಕೂಡಿರುವಂಥದ್ದು ಅಂತಾದಾಗ ಹಗಲು ಮಾಡಿ ಮಧ್ಯಾಹ್ನ ಪ್ರಸಾದ ವಿತರಣೆ ಅಂತನ್ನೋದು. ಆದರೆ ಸಾಯಂಕಾಲ ವಸಂತ ಅನ್ನುವ ಕಾಲದಲ್ಲಿ ಮಾಡುವ ಎಲ್ಲ ಹಣ್ಣುಗಳ, ಎಲ್ಲ ವಿಶಿಷ್ಟವಾದ ಭಕ್ಷ್ಯಗಳ ನಿವೇದನೆಯ ಮೂಲಕ ಫಲಾಹಾರದ ರೀತಿಯಲ್ಲಿ ಸಂಜೆಯ ಪೂಜೆಯ ಜೊತೆಗೆ ವಿಶೇಷ ಆಚರಣೆ ಆಗಲೂ ಇರುತ್ತೆ. ಅದನ್ನು ಮಾಡುವ ಮೂಲಕ ಕೆಲವು ಕಡೆ ನಡೆದು ಬಂದಿದೆ ಆಚರಣೆ. ಎರಡೂ ಕೂಡ ಅತ್ಯಂತ ಸಂಪನ್ನಗೊಳ್ಳುವಂಥದ್ದೇ, ಸರಿಯಾದದ್ದೇ. ಈ ಹಿನ್ನೆಲೆಯಲ್ಲಿ ನರಸಿಂಹನ ಅವತಾರದ ದಿನ ನಮ್ಮ ಬದುಕಿಗೆ ಅತ್ಯಂತ ಮಂಗಳ ಕೊಟ್ಟು ನಮ್ಮೊಳಗೆ ಸೇರಿಕೊಂಡ ಹಿರಣ್ಯಾಕ್ಷ ಹಿರಣ್ಯ ಕಶಿಪುಗಳ ಸಂಹಾರ ಆಗಿ ಸಂಪತ್ತಿನ ಕಡೆಗೆ, ಅಶಾಶ್ವತವಾದ ನಶ್ವರವಾದ ಸಂಪತ್ತಿನ ಕಡೆಗಿರುವ ಕಣ್ಣು ಹಿರಣ್ಮಯ ರೂಪನಾದ ಭಗವಂತನೆಡೆಗೆ ಸಾಗುವಂತೆ ನರಸಿಂಹ ಮಾಡಲಿ ಅಂತ ಪ್ರಾರ್ಥಿಸೋಣ. ನಮಸ್ಕಾರ.